வாரமம்மா தாயே. ಸಾಂಬ್ರಾಣಿ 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 ಸಾಂಬ್ರಾಣಿ
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಕಾಳಿ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ ಇವತ್ತು K G F ಅಲ್ಲಿ. ಗೈಸ್, ಈ ದೇವಸ್ಥಾನದ ವಿಶೇಷತೆಗಳೇನೆಂದರೆ ಮಾಟ ಮಂತ್ರ ಆಗಿದ್ರೆ ಖಚಿತವಾಗಿ ಪರಿಹಾರ ಆಗುತ್ತೆ. ಯಾಕಂದರೆ ಅಮ್ಮನ ಪಾವಾಡಗಳು ಬಹಳಷ್ಟು ನಡೆಯುತ್ತೆ ಗೈಸ್. ಇಲ್ಲಿ ಇಲ್ಲಿ ಬಂದ ಭಕ್ತಾದಿಗಳು ಎಷ್ಟೋ ಕಷ್ಟದಲ್ಲಿರ್ತಾರೆ, ಬಂದ ಮೇಲೆ ರಿಲ್ಯಾಕ್ಸ್ ಆಗಿ ಹೋಗ್ತಾರೆ. ಯಾಕಂದರೆ ನಾನು ಕಣ್ಣಾರ ನೋಡಿದ್ದೀನಿ, ಕಿವಿಯಾರ ಕೇಳಿದ್ದೀನಿ. ಅದು ನಿಮ್ಗೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು ಗೈಸ್. ಭಾಳ ಅದ್ಭುತವಾದಂಥ ಸನ್ನಿಧಾನ. ನೀವು ಸಹ ಇಂತಹದ್ದು ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಖಚಿತವಾಗಿ ಅಮ್ಮನವ್ರ ಸನ್ನಿಧಾನಕ್ಕೆ ಭೇಟಿ ನೀಡಿ. ನಂಬೋದು ಬಿಡುವುದು ನಿಮ್ಮ ಕೈಯಲ್ಲಿ. ಇಲ್ಲಿ ದೆವ್ವ ಆಗಲಿ ಏನೇ ಆಗಲಿ ಬಿಡಿಸ್ತಾರೆ ಇಲ್ಲಿ. ಅದೆಲ್ಲ ನಂಬುವವ್ರಿಗೆ ಗೊತ್ತಾಗುತ್ತೆ, ನಂಬದಿರೋರ್ಗೆ ಏನೂ ಗೊತ್ತಾಗಲ್ಲ ಗೈಸ್. ನಾನು ಇಷ್ಟು ಹೇಳಬಲ್ಲೆ. ಇವಾಗ ದೇವಸ್ಥಾನದ ಕಡೆ ನಾನು ಒಳಗಡೆ ಕರ್ಕೊಂಡೋಗಿ ಅಮ್ಮನವರ ದರ್ಶನ ಮಾಡಿಸಿ ಸ್ವಾಮಿಗಳ ಹತ್ರ ನಾನು ಮಾತಾಡಿಸ್ತೀನಿ. ಯಾಕಂದರೆ ಭಾಳ ವಿಶೇಷವಾಗಿ ಅವರು ಹೇಳಿದ್ದಾರೆ, ಅಂದರೆ ಮಾತಾಡಿದ್ದಾರೆ ಇಲ್ಲಿ ಏನು ನಡೆಯುತ್ತೆ ನಮ್ಮ ದೇವಸ್ಥಾನದಲ್ಲಿ, ಮಾಟ ಮಂತ್ರಗಳಿಗೆ ಏನು ಮಾಡ್ತಾರೆ, ಅವ್ರಿಗೇನು ಆಗುತ್ತೆ ಎಲ್ಲವನ್ನು ಸಹ ಹೇಳಿದ್ದಾರೆ. ವಿಡಿಯೋ ಮಾತ್ರ ದಯವಿಟ್ಟು ನೀವು ಮಿಸ್ ಮಾಡೋಕೆ ಹೋಗಬೇಡಿ. ಅಮ್ಮನವರ ದರ್ಶನ ಮಾಡ್ಕೊಳ್ಳಿ, ಆ ಭಗವಂತನ ಕೃಪೆ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ನಂಬೋದು ಬಿಡೋದು ನಿಮ್ಮ ಮೇಲೆ. ದೆವ್ವ ಇದೆ ಅಂದರೆ ದೇವರು ಇದ್ದಾನೆ ಅಂದು ಒಂದು ಅರ್ಥ ಗೈಸ್.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ.
ಸ್ವಾಮಿಗಳೇ, ನಾನು ಯಾವ ದೇವಸ್ಥಾನ ಹತ್ರ ಇವತ್ತುವರೆಗೂ ಈ ಥರ ಬೊಂಬೆಗಳನ್ನ ನೋಡಿ
ಇದು ಚೋಟಾನೆ ಕರೆ, ಚೋಟಾನೆ ಕರೆಯಲ್ಲಿ ಹೊಡೆಯೋದು.
ಈ ಥರ ಸುಚ್ಚಿರೋದು ನಾನು ನೋಡಿಲ್ಲ. ಅದಕ್ಕಾಗಿ ನಮ್ಮ ಜನಗಳಿಗೆ ಗೊತ್ತಾಗಬೇಕು ಇದು ಏನಕ್ಕೆ ಮಾಡ್ತಾ ಇದ್ದೀರಾ, ಅವ್ರು ಇದರಿಂದ ಲಾಭ ಏನು, ನಷ್ಟ ಏನು.
ನಷ್ಟ ಎಲ್ಲ ಏನಿಲ್ಲ, ದೆವ್ವಗಳು ಇಟ್ಕೊಂಡಿರತ್ತೆ, ಭೂತ ಪ್ರೇತಗಳು ಇಟ್ಕೊಂಡಿರತ್ತೆ.
ಹಾಂ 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 ಹಾಂ
ಅದನ್ನು ಆವಾಗ ಮಾಡ್ತೀವಿ. ಆ ಬೊಮ್ಮೆಗೆಯಲ್ಲಿ ಇದರಲ್ಲಿ ಎಲ್ಲ ಈಗ ಅವ್ರ ಕೂದಲಲ್ಲಿ ತಗೊಂಡ್ ಬಂದು ಇದರ ಮೊಲೆಯಲ್ಲಿ ತಗೊಂಡ್ ಬಂದು ಆ ಬೊಮ್ಮೆಗೆ ಇದು ಮಾಡಿ ಆವಾಗ ಮಾಡಿ ಹೊಡಿ ಹೊಡಿತೀವಿ.
ಹ್ಞೂ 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 ಹ್ಞೂ
ಇಲ್ಲಿ ಇದರಲ್ಲಿ ಹೊಡೆದ್ಬಿಟ್ರೆ ಇಲ್ಲೇ ಲಾಕ್ ಆಗುತ್ತೆ ಆ ದುಶ್ಶಕ್ತಿಗಳು.
ಹಾಂ ಹಾಂ ಓಕೆ.
ಅದರಿಂದ ಇಲ್ಲಿ ತಗೊಂಡ್ ಬರೋದು.
ಹ್ಞೂ
ಇಲ್ಲಿ ತಗೊಂಡ್ ಬಂದು ಅವರು ಒಳಗಡೆ ಚಕ್ರ ಹಾಕಿ ಅಮ್ಮನ ಹತ್ರ ಎಲ್ಲ ಇದು ಮಾಡಿ ಪೂಜೆ ಮಾಡಿ ಆವಾಗ ಮಾಡ್ತೀವಿ.
ಹ್ಞೂ ಹ್ಞೂ
ಆವಾಗ ಮಾಡಿದ್ಮೇಲೆ ಇಲ್ಲಿ ಎಲ್ಲ ಆಡ್ಕೊಂಡು ಬರುತ್ತೆ, ಪಾ ನಾನು ಲಾಸ್ಟ್ ಹೋಗ್ಬಿಡ್ತೀನಿ, ಈ ಶರೀರನ ಬಿಟ್ಟು ಹೋಗ್ತೀನಿ ಎಂದು.
ಹ್ಞೂ ಓಕೆ. ಹ್ಞೂ
ಆವಾಗ ಅದನ್ನು ಕೂದಲು ತೆಗೆದುಕೊಡೋಕೆ ಇಲ್ಲಿ ಅದನ್ನು ಕರೆಕ್ಟಾಗಿ ಲಾಕ್ ಮಾಡಿ ಅದನ್ನು ತಗೊಂಡ್ ಬಂದು ಬೊಮ್ಮೆಗೆ ಹಾಕಿ ಆ ಬೊಮ್ಮೆಯಲ್ಲಿ ಹೊಡೆದು ಇದು ಮಾಡೋದು.
ಹ್ಞೂ ಹಾಂ ಹಾಂ ಹಂಗೆ ದೆವ್ವ ಬಿಡಿಸ್ತೀರಾ?
ಹೌದು, ಇದೇ ಮಾಟ ಮ ಹಾಂ ಲಾಕ್ ಆಗುತ್ತೆ.
ಅದು ಪರ್ಮನೆಂಟಾಗಿ ಲಾಕ್ ಆಗಿಬಿಡುತ್ತೆ ಅದು.
ಇನ್ನೂ ಇವಾಗ ಬಡವರು ಬರ್ತಾರೆ, ಇರೋರು ಬರ್ತಾರೆ, ಇಲ್ಲದವರು ಬರ್ತಾರೆ.
ಹ್ಞೂ
ಇಲ್ಲದವ್ರಿಗೆ ಈ ಥರ ಸಿಂಪಲಾಗಿ ಮಾಡಿ ಇಳಿಸ್ತೀವಿ, ಹೊಡೆದು ಬಿಡ್ತೀವಿ.
ಹ್ಞೂ
ತುಂಬ ಮಾಟ ಮಂತ್ರ ಪ್ರಾಬ್ಲಮಲ್ಲಿ ಬರ್ತಾರೆ ಅವ್ರಿಗೆಲ್ಲ ಹಿಂದೆ ಇನ್ನೊಂದು ಇದು ಮರದಲ್ಲಿ ಅಲ್ಲಿ ಹೊಡೆದು ಇಟ್ಟಿದ್ದೀನಿ.
ಹ್ಞೂ ಹ್ಞೂ ಹಾಂ ಮತ್ತೆ
ಆ ಥರ ಒಂದು ಇದು ತೋರಿಸ್ತೀನಿ, ಬನ್ನಿ ನೋಡೋಣ.
ಇದು ಭೂತ ಪ್ರೇತಗಳು ಅವ್ರ ಶರೀರದಲ್ಲಿ ಇಳಿಸಿ ಇದನ್ನು ಕಟ್ಟಿ ಇಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಈ ಥರ ಬೊಮ್ಮೆಗಳಲ್ಲಿ ಈ ಥರ ಇದು ಬೊಮ್ಮೆಯಲ್ಲೇ ಇಳಿಸ್ತೀವಿ.
ಹ್ಮ್
ಇದರಲ್ಲಿ ಈ ಥರ ಕಲಸದಲ್ಲಿ ಇಳಿಸಿ ಇದನ್ನು ಆವಾಹನೆ ಮಾಡಿ ಈ ಥರ ಕಟ್ಬಿಟ್ರೆ ಲೈಫ್ ಲಾಂಗ್ ಅದು ಎಲ್ಲೂ ಹೋಗೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಇದು ಬಿಚ್ಚಿದ್ರೇ ಇದು ಎತ್ಕೊಂಡು ಹೋಗಿ ಎಲ್ಲನ ಸಮುದ್ರದಲ್ಲಿ ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ಆ ಥರ ಇದನ್ನು ಲಾಕ್ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್ ಆ ಬೊಂಬೆ ಏನ್ ಕಟ್ಟಿದ್ರೆ ಸ್ವಾಮಿಗಳೇ, ಅದು ನೋಡಿಸ್ಬಿಡಿ ಕೆಳಗಡೆ.
ಹಾಂ, ಈ ಬೊಮ್ಮೆಗೆ ಅವ್ರ ಮೇಲೆ ಈ ಬೊಮ್ಮೆಗೆ ಇಲ್ಲಿ ಆವಾಹನೆ ಮಾಡ್ತೀವಿ, ಇಳಿಸ್ತೀವಿ.
ಹಾ ಹಾ
ಅದನ್ನು ಈ ಮರದಲ್ಲಿ ಇಟ್ ಇಟ್ಬಿಟ್ರೆ ಯಾವುದು ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಅದು ತಪ್ಸ್ಕೊಂಡು ಹೋಗೋಕ್ಕಾಗೋದಿಲ್ಲ.
ಹಾ ಹಾ ಓಕೆ, ಆಕಸ್ಮಿಕ ಇಲ್ಲಿಂದ ಇದೇನಾದ್ರು ಬಿಚ್ಚೋಗ್ಬಿಟ್ರೆ ಪ್ರಾಬ್ಲಮ್ ಆಗಲ್ಲ ಸ್ವಾಮಿಗಳೇ?
ಯಾವ ಥರ? ಹಾಂ ಹ್ಞೂ ಇಲ್ಲ, ನಾವು ಇಲ್ಲೇ ಅದೇ ಅದಕ್ಕೆ ಶಾಶ್ವತವಾಗಿ ನಾವು ಸಂ ಇದು ಮಾಡ್ತೀವಿ, ಶಾಂತಿ ಮಾಡಿ ಇಲ್ಲೇ ಇದು ಮಾಡ್ತೀವಿ.
ಮತ್ತೆ ಅವ್ರಿಗೆ? ಹಾ ಹಾ
ಇಲ್ಲಾಂದರೆ ಅಮ್ಮನ ಹತ್ರ ಸಂಹಾರ ಮಾಡಿಬಿಡ್ತೀವಿ.
ಹೌದಾ?
ಎಲ್ಲ ಹೋಗೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಒಂದು ನೂರು ಇನ್ನೂರು ಮೇಲೆ ಇತ್ತು, ಎಲ್ಲ ಅಮ್ಮನ ಹೋಮದಲ್ಲಿ ಹಾಕಿ ಸಂಹಾರ ಮಾಡಿಬಿಟ್ಟು ಮಾಡಿ ಮಾಡಿದ್ದೀವಿ. ಇವಾಗ ಅಮಾವಾಸ್ಯೆಗೆ ಎಲ್ಲ ಯಾವ ಥರ ಏನನ ಇರಲಿ ಈ ಥರ ಇದರಲ್ಲಿ ಎಲ್ಲ ತುಂಬ ಇತ್ತು.
ಹ್ಮ್ ಓಕೆ ಓಕೆ
ಆ ಮರದಲ್ಲಿ ತುಂಬ ಇತ್ತು, ಫುಲ್ ಕಟ್ಟಿದ್ದೆ.
ಓಕೆ ಓಕೆ
ಅದೆಲ್ಲ ಇಳಿಸಿ ಎಲ್ಲ ಇದು ಮಾಡಿರೋದು.
ಹ್ಮ್ ಸರಿ, ಕ್ಲಿಯರ್ ಆಗುತ್ತೆ.
ಎಲ್ಲ ಏನನ ಇರಲಿ ಎಲ್ಲ ಕ್ಲೀನ್ ಮಾಡ್ತೀವಿ.
ಓಕೆ
ಇವ್ರಿಗೆ ಭಾಳ ಭಯಂಕರವಾದ ಮಾಟ ಮಂತ್ರ ಮಾಡಿಸಿದ್ದಾರೆ. ಅವ್ರು ವಿಡಿಯೋ ಮಾಡುವಾಗ ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದ್ರು, ಸರ್ ಈ ವಿಡಿಯೋ ಯೂಟ್ಯೂಬಲ್ಲಿ ಹಾಕ್ಬೇಡಿ ಸರ್, ಯಾಕಂದರೆ ನನಗೆ ಭಾಳ ಕಷ್ಟಗಳಿದ್ದಾವೆ, ಇವಾಗಲೇ ನಾನು ಕಷ್ಟದಿಂದ ನರಳ್ತಾ ಇದ್ದೀನಿ ಸರ್, ನನ್ನ ಫೇಸ್ ನೋಡಿ ನೋಡಿದ ಮೇಲೆ ಇನ್ನೂ ನನಗೆ ಮಾಟ ಮಂತ್ರ ಮಾಡಿಸ್ಬಿಡುತ್ತೆ ಸರ್, ನನ್ನ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ಕಷ್ಟ ಇದೆ, ನೀವು ವಿಡಿಯೋ ಹಾಕ್ಬೇಡಿ, ಆದ್ರೂ ನಿಮಗೆ ನನ್ನ ಮುಖ ಬ್ಲರ್ ಮಾಡಿ ಆಮೇಲೆ ಹಾಕ್ಕೊಳ್ಳಿ ಸರ್ ವಿಡಿಯೋ ಅಂತ ಅವ್ರ ಪರ್ಮಿಷನ್ ತೊಗೊಂಡೆ ನಾನು ಇದು ಹಾಕಿದ್ದೀನಿ ವಿಡಿಯೋ. ಯಾಕಂದರೆ ನಿಮ್ಗೆ ಗೊತ್ತಾಗಲಿ ನಮ್ಮ ಜೀವನದಲ್ಲಿ ಈ ಥರ ಎಲ್ಲ ನಡೀತದೆ. ಎಷ್ಟು ಭಯಂಕರವಾಗಿತ್ತಂದರೆ ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡೋಕ್ಕೆ ಕೂಡ ನನಗೆ ಕೈ ಕಾಲೆಲ್ಲ ನಡುಗ್ತಾ ಇತ್ತು ಗೈಸ್. ಅಷ್ಟೊಂದು ಭಯಂಕರವಾಗಿ ಅವ್ರ ಮೇಲೆ ಮಠ ಮಂತ್ರ ಆಗಿತ್ತು. ಏಳಿಗೆನೇ ಆಗಿಲ್ಲ ಗೈಸ್. ಅವರು ಅಮ್ಮಮ್ಮ ಅಂದರೆ ಒಂದು ಮೂರು ವರ್ಷದಿಂದ ಅವರು ಇದು ಮಾಡ್ತಾಯಿದ್ರು. ಇಲ್ಲಿ ಮೂರು ಗಂಟೆಯಲ್ಲಿ ಸ್ವಾಮಿಗಳು ಇವ್ರನ್ನ ರೆಡಿ ಮಾಡಿ ಮನೆಗೆ ಕಳಿಸಿದ್ರು. ಇನ್ನೊಂದು ಸಾರಿ ಬಂದಾಗ ನನಗೆಲ್ಲ ಒಳ್ಳೇದಾಗ್ತದೆ ಅಂತ ನಾನು ನಂಬಿಕೆಯಿಂದ ಹೋಗ್ತಾ ಇದ್ದೀನಿ. ಇಂಟ್ರೂ ಖಚಿತವಾಗಿ ನಾನು ಕೊಡ್ತೀನಿ ಸರ್ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇವರು ಬಂದಾಗ ನಾನು ಕೇಳಿ ನಿಮ್ಗೆ ಇಂಟ್ರೂ ಕೊಡಿಸ್ತೀನಿ ಗೈಸ್.
ಥರ.
ಸ್ವಾಮಿಗಳೇ, ಭಕ್ತಾದಿಗಳೇನಂದ್ರೆ ಬಹಳ ಕಷ್ಟ ನಲಿದು ಅಲದೋಗಿರ್ತಾರೆ ದೇವಸ್ಥಾನಗಳು ಸುತ್ತಿ ಸುತ್ತಿ.
ಹೌದಪ್ಪ,
ಅಂತವ್ರಿಗೆ ಇಲ್ಲಿ ಅಮ್ಮನ ಶಕ್ತಿ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ. ಯಾಕಂದ್ರೆ ಪ್ರತಿನಿತ್ಯ ಕಮೆಂಟ್ಗಳಲ್ಲಿ ಇದೇ ನಾನು ಕೇಳ್ತಾ ಇರ್ತೀನಿ, ಅಲ್ಲಿ ಹೋಗಿದ್ರೆ ನಮ್ಗೇನೂ ಆಗಿಲ್ಲ, ಇಲ್ಲಿ ಹೋಗಿದ್ರೆ ಆಗಿಲ್ಲ, ನಮ್ ಕೆಲಸ ವಾರಗಳಾಗ್ತದ ದಿನಗಳಾಗ್ತದ ಅಂತ ಗೊತ್ತಾಗಲ್ಲ ಜನಗಳಿಗೆ, ಅಂದ್ರೆ ಭಕ್ತಾದಿಗಳಿಗೆ ಬರೋ ಭಕ್ತಾದಿಗಳಿಗೆ.
ಹೌದೌದಪ್ಪ,
ಅದಕ್ಕಾಗಿ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ. ಏನಾದ್ರೂ ಕಷ್ಟ ಇದ್ರೆ ಎಷ್ಟು ವಾರಗಳದ್ದು ನಿವಾರಣೆ ಆಗುತ್ತೆ.
ಹೌದೌದಪ್ಪ. ಇಲ್ಲ, ನಿಜವಾಗ್ಲೂ ಇದು ನೀವು ಹೇಳೋದು, ನೀವು ಕೇಳ್ತಾ ಇರೋದು ಕರೆಕ್ಟೇ. ಪ್ರಾಬ್ಲಮಿಂದ ತುಂಬ ಜನ ಹಲವಾರು ಜನ ಭಕ್ತರು ಬರ್ತಾರೆ. ಅವ್ರಿಗೆ ಮಾಟ ಮಂತ್ರ ಅಂದ್ರೆ ಇಮ್ಮಿಡಿಯೇಟು ಒಬ್ಬೊಬ್ರಿಗೆ ಇಮ್ಮಿಡಿಯೇಟ್ ಕ್ಲಿಯರ್ ಆಗಿಬಿಡುತ್ತೆ. ಮಾಟ ಮಂತ್ರ ಇವಾಗ ಇಮ್ಮಿಡಿಯೇಟ್ ಮಾಡಿದ ಯಾರನ್ನ ಮಾಡಿದ್ರೆ, ಒಂದು ಲಾಸ್ಟ್ ಮಂತ್ ಮಾಡಿದ್ದಾರೆ ಇಲ್ಲ ಒಂದು ತ್ರೀ ಮಂತ್ ಬ್ಯಾಕ್ ಮಾಡಿದ್ದಾರೆ ಅಂದ್ರೆ ಇಮಿಡಿಯೇಟ್ ಕ್ಲಿಯರ್ ಆಗಿಬಿಡುತ್ತೆ.
ಹ್ಮ್
ಒಬ್ಬೊಬ್ರಿಗೆ ವರ್ಷ ವರ್ಷದಿಂದ ಇರುತ್ತೆ, ಶರೀರದಲ್ಲಿ, ನರದಲ್ಲಿ, ಬ್ಲಡ್ಡಲ್ಲಿ ಎಲ್ಲ ಊರು ಇರುತ್ತೆ.
ಹ್ಮ್ ಹ್ಮ್
ಆ ಥರವರೆಲ್ಲ ಒಂದು ಇಪ್ಪತ್ತೊಂದು ದಿನ ಇಲ್ಲ ನಲವತ್ತೆಂಟು ದಿನ ನಾವು ಏನೋ ಫಾರ್ಮ್ ಇದು ಫಾಲೋ ಮಾಡ್ಕೋಬೇಕು. ನಾವು ಹೇಳೋದೆಲ್ಲ ಫಾಲೋ ಮಾಡಿಕೊಂಡು ಕರೆಕ್ಟಾಗಿ ನಿಮ್ಮನ್ನು ಎಲ್ಲ ಇದು ಡಿಸ್ಟಿಕ್ ಕಟ್ಟಕ್ಕೆ ಹೊಡಿತಾ ಇರಬೇಕು. ನಿಮ್ಮನ್ನು ಇದು ತಾಯಿ ತಲ ಹಾಕ್ತೀವಿ, ಆ ತಾಯಿ ತಲ ಕಂಟಿನ್ಯೂ ಆಗಿ ಆಗ್ತಾ ಇರಬೇಕು.
ಹ್ಮ್
ಕೆಲವರು ನಾವು ಹೇಳೋದು ಫಾಲೋ ಮಾಡೋದೇ ಇಲ್ಲ.
ಹ್ಮ್
ಬಂದ್ರೆ ಪೂಜೆ ಮಾಡಿದ್ರು ಆಯ್ತು, ಹಾ ಹಾ ಅಷ್ಟೇ, ನನಗೆ ಒಂದೇ ದಿನ ಕ್ಲಿಯರ್ ಆಗಬೇಕು ಅಂತ ಹೇಳ್ತಾರೆ.
ಹಾ
ಒಬ್ಬೊಬ್ರಿಗೆ ಆಗ್ಬಿಡುತ್ತೆ.
ಹ್ಮ್
ಒಬ್ಬೊಬ್ರು ದೇವಾಗಲೆಲ್ಲ ಇಟ್ಕೊಂಡು ಬರ್ತಾರೆ, ಇಮಿಡಿಯೇಟ್ ಕ್ಲಿಯರ್ ಆಗಿ ಹೋಗ್ಬಿಡ್ತಾರೆ, ಜಾಲಿಯಾಗಿ ಹೋಗ್ತಾರೆ ಹೋಗೋವಾಗ. ಆ ಥರ ಇದೆ. ಆ, ಹಲವಾರು ಜನ ಆ, ಸಾಲ ತಗೊಂಡು ಪ್ರಾಬ್ಲಮ್ ಅಲ್ಲಿ ಇದ್ದಾರೆ.
ಹ್ಮ್
ಅವ್ರಿಗೆಲ್ಲ ಆಮ್, ಅಮ್ಮನ ಆಶೀರ್ವಾದದಿಂದ ಆಗುತ್ತೆ. ಇನ್ನೊಂದು ಅವ್ರಿಗೆ ಪ್ರಾಬ್ಲಮ್ ಗ್ರಹಗಳು ಚೆನ್ನಾಗಿಲ್ಲ ಅಂತಲೇ ಪ್ರಾಬ್ಲಮ್ ಪ್ರಾಬ್ಲಮ್ಸು ಅವ್ರ ಹಿಂದೆ ಬರೋದು.
ಹ್ಮ್ ಹ್ಮ್
ಸುಮ್ಮನೆ ಅವರು ಲೋನ್ ಕೊಡ್ತಾರೆ, ಅದು ಇದೊಂದು ಫುಲ್ ಸಾಲ ತಗೊಳ್ತಾರೆ, ಆಮೇಲೆ ದೇವ್ರ ಹತ್ರ ಬಂದು ಇದು ಮಾಡ್ತಾರೆ.
ಪ್ರಾರ್ಥನೆ ಮಾಡ್ತಾರೆ.
ಸರಿನಾ? ಅದು ನಾ ದೇವರು ಸಪೋರ್ಟ್ ಮಾಡೋದಿಲ್ಲ, ಆ ದೇವರ ಆಶೀರ್ವಾದ ಕೊಡ್ತಾರೆ.
ಹ್ಮ್
ದೇವ್ರ ಹತ್ರ ಹೋದ್ರೂ ಪಾಸಿಟಿವ್ ಆಗಿ ಕೇಳಬೇಕು. ಎಲ್ಲ ಅವ್ರ ಪ್ರಾಬ್ಲಮ್ ಲಿಸ್ಟ್ ಹೇಳ್ತಾರೆ, ದೊಡ್ಡ ಲಿಸ್ಟು ಪ್ರಾಬ್ಲಮ್ಸೇ ಹೇಳ್ತಾರೆ.
ಹ್ಮ್ ಹ್ಮ್
ದೇವ್ರ ಹತ್ರ ನಾನು ಒಂದು ಹೇಳ್ತೀನಿ, ಭಕ್ತಾದಿಗಳಿಗೆ ಮಕ್ಕಳಿಗೆ ನಾನು ಹೇಳ್ತೀನಿ, ಚಪ್ಪಲಿ ಚಪ್ಪಲಿ ಚಪ್ಪಲ್ ಎಲ್ಲಿ ಬಿಟ್ಟು ಬಿಟ್ಟು ಬರ್ತೀರೋ ಅದೇ ಥರ ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಅಲ್ಲಿ ಬಿಟ್ಟು ಬಿಟ್ಟು ಬರಬೇಕು, ದೇವಸ್ಥಾನ ಒಳಗಡೆ ಬರಬೇಕು.
ಹ್ಮ್ ಹ್ಮ್ ದೇವಸ್ಥಾನ ಹ್ಮ್
ಆವಾಗಲೇ ನಿಮ್ಮ ಅಮ್ಮನ ಹತ್ರ ಬಂದು ನಿಮ್ಮದು ನಿಮಗೆ ಏನ್ ಏನಾಗಬೇಕು ಪಾಸಿಟಿವ್ ಆಗಿ ಕೇಳಬೇಕು. ಪಾಸಿಟಿವ್ ಆಗಿ ಕೇಳಿ ಅಮ್ಮನ ಹತ್ರ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ಲೈಫಲ್ಲಿ ಎಲ್ಲ ಸಕ್ಸಸ್ಫುಲ್ ಆಗಿ ಹೋಗುತ್ತೆ. ದೊಡ್ಡ ಲಿಸ್ಟ್ ಅಮ್ಮನ ಹತ್ರ ಬಂದು ಹೇಳ್ತಾರೆ, ಪ್ರಾಬ್ಲಮ್ಸ್ ಏನೇ ಹೇಳ್ತಾರೆ, ಅಮ್ಮ ಸತಾಸ್ತ ಒಂದು ಆಶೀರ್ವಾದ ಮಾಡಿ ಕಳಿಸ್ಬಿಡ್ತಾರೆ, ಹೋಗಪ್ಪ ಅಂದು. ಅವ್ರಿಗಿರೋದು ಪ್ರಾಬ್ಲಮ್ಸ್ ಎಲ್ಲ ಲಿಸ್ಟಿಗೆ ಕೇಳ್ತಾರಲ್ವಾ, ಅದೇ ಅವ್ರಿಗೆ ಪ್ರಾಬ್ಲಮ್ ಆಗಿ ದೊಡ್ಡದಾಗಿ ಇನ್ನೂ ದೊಡ್ಡದಾಗುತ್ತೆ. ಅದರಿಂದ ಯಾರು ದೇವ್ರ ಹತ್ರ ಹೋಗಿ ಪ್ರಾಬ್ಲಮ್ ಹೇಳ್ಬೇಡ. ಅಮ್ಮ ನನಗೆ ಒಳ್ಳೆ ಆರೋಗ್ಯ ಕೊಡಿ, ಧನ ಆಕರ್ಷಣೆ ಕೊಡಿ, ಚೆನ್ನಾಗಿ ಧನ ಬರಬೇಕು, ದುಡ್ಡು ಬರಬೇಕು, ಹಣಕಾಸು ಬರಬೇಕು, ವ್ಯಾಪಾರ ಬಿಸ್ನೆಸ್ ಚೆನ್ನಾಗಿ ಆಗಬೇಕು, ಕೆಲಸ ಚೆನ್ನಾಗಿ ನಡಿಬೇಕು, ಈ ಥರ ಕೇಳಬೇಕು. ಆ ಥರ ಕೇಳೋದಿಲ್ಲ. ಅವನ್ ಸಾಯ್ಬೇಕು, ಇವನ್ ನನ್ಗೆ ಹಿಂಗ್ ಮಾಟ ಮಂತ್ರ ಮಾಡ್ಬಿಟ್ಟ, ಅವನು ಚೆನ್ನಾಗಿರ್ಬಾರ್ದು, ಹಂಗೆ ಹಿಂಗೆ ಅಂದ್ರು ಫುಲ್ ಪ್ರಾಬ್ಲಮ್ಸ್ ಹೇಳ್ತಾರೆ. ಆ ಥರ ಎಲ್ಲ ಹೇಳೇಬಾರ್ದು.
ಕಾಳಿ ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಈ ಸಿಂಗಿಂಗ್ ಬೌಲಿಂದ ವೈಬ್ರೇಷನ್ ಬಾಡಿಯಲ್ಲಿ ಇದ್ರೆ ನೆಗೆಟಿವ್ ಎನರ್ಜಿ ಆಚೆ ಕಡೆ ಬರುತ್ತೆ ಅಂತ ಹೇಳಿ ನಾನು ಕೇಳ್ಪಟ್ಟಿದ್ದೀನಿ.
ಹೌದು
ಇದು ಎಷ್ಟು ಮಟ್ಟ ಸತ್ಯ ನೀವೇ ಹೇಳಿ, ಅವ್ರು ಇದು ಇನ್ಫಾರ್ಮೇಶನ್ ಕೊಡಿ ನಮ್ಮ ಭಕ್ತಾದಿಗಳಿಗೆ.
ಹೌದೌದು. ಇಲ್ಲ, ಇದು ಹಿಂಗ್ ಹೊಡೆದ್ರೆ ಇದು ಓಂ ಒಂದು ಪ್ರಣವ ಮಂತ್ರ ಆ ಸೌಂಡ್ ಬರುತ್ತೆ.
ಹಾ ಹಾ
ಆ ಸೌಂಡಿಂದ ಹಿಂಗ್ ನೋಡಿ, ಈ ಥರ ಹೊಡೆದ್ರೆ ಆ ಸೌಂಡು ವೈಬ್ರೇಟ್ ಆಗುತ್ತೆ.
ಹಾ ಹಾ ಹಾ
ಆ ಸೌಂಡಿಂದ ನಮ್ಮ ಶರೀರದಲ್ಲಿರೋ ಮಾಟ ಮಂತ್ರಗಳು, ನೆಗೆಟಿವ್ ಎನರ್ಜಿಗಳು, ದುರ್ಶಕ್ತಿಗಳು, ದುರ್ದೇವತೆಗಳು, ಇಲ್ಲ ಹಲವಾರು ಏನು ನೆಗೆಟಿವ್ ಮೈಂಡ್ ಪೀಸ್ಫುಲ್ ಆಗೋದು, ಈ ಥರ ಎಲ್ಲ ಕ್ಲಿಯರ್ ಆಗುತ್ತೆ. ಮೈಂಡು ಒಬ್ಬೊಬ್ಬರು ಮೈಂಡ್ ಮೈಂಡಲ್ಲಿ ತುಂಬ ಡಿಸ್ಟರ್ಬ್ ಆಗಿರ್ತಾರೆ ಮೈಂಡಿಂದ. ಅದರಿಂದ ಅದೆಲ್ಲ ಅವರು ಪೀಸ್ಫುಲ್ ಆಗಿ ಕ್ಲಿಯರ್ ಆಗ್ತಾರೆ, ಇದಾಗ್ತಾರೆ. ನಾವು ಎಷ್ಟೋ ಜನಕ್ಕೆ ಬರೋರಿಗೆಲ್ಲ ನಾವು ಸುಮ್ಮನೆ ಹೊಡೆದು ಎಲ್ಲ ಕ್ಲಿಯರ್ ಆಗಿ ಅವರು ಮೈ ಮೈ ಮನಶಾಂತಿಯನ್ನು ಮಾಡಿ ಕ್ಲಿಯರ್ ಮಾಡಿ ಮಾಡಿ ಕಳಿಸೋದು ನಾವು. ಆ ಥರ ಅವರ ಶರೀರದಲ್ಲಿ ಏನನ್ನ ದೇವ ಇಟ್ಕೊಂಡಿದ್ರೂ ಈ ಥರ ಹೊಡೆದು ಇಟ್ಟು ಹೊಡೆದ್ರೆ, ಈ ಥರ ಹೊಡೆದ್ರೆ ಅವ್ರ ಶರೀರದಲ್ಲಿ ಬಂದು ಮಾತಾಡುತ್ತೆ, ಒಂದೊಂದು ತಳ್ಬಿಡುತ್ತೆ, ಏನು ತೆಗೆದ್ಬಿಡಪ್ಪ ಅಂದು ಆ ಥರ ಎಲ್ಲ ಮಾತಾಡುತ್ತೆ.
ಹಾ ಹಾ ಓಕೆ.
ಎಷ್ಟೋ ಇದೆ, ಎಷ್ಟೋ ನೋಡಿದೀವಿ ನಾವು, ಈ ಥರ ಇದೆ.
ಇದರಿಂದ ಆಗೋ ಲಾಭಗಳೇನು ಸ್ವಾಮಿಗಳೇ?
ಒಳ್ಳೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ ನಮಗೆ.
ಹಾ ಹಾ.
ನಮ್ಮ ಶರೀರಕ್ಕೆ ಈ ಓಂ ಎಂದು ಒಂದು ಸೌಂಡ್ ಬರೋದ್ರಿಂದ ನಮ್ಮ ಶರೀರಕ್ಕೆ ಒಂದು ವೈಬ್ರೇಷನ್ ಬೂಸ್ ಬಂಪ್ ಆಗುತ್ತೆ, ಒಂದು ಶರೀರಕ್ಕೆ ಒಂದು ಎನರ್ಜಿ ಸಿಗುತ್ತೆ.
ಹ್ಮ್ ಹ್ಮ್.
ಆ ಎನರ್ಜಿ ಇದ್ರೇನೆ ಅಲ್ವಾ ಪಾಸಿಟಿವ್ ಆಗಿ ನಮಗೆಲ್ಲ ಕೆಲಸಗಳು ಪಾಸಿಟಿವ್ ಆಗಿ ನಡೆಯೋದು, ಎಲ್ಲ ವಿಷಯಗಳಿಗೆ ಅನುಕೂಲ ಆಗುತ್ತೆ.
ಹೌದು ಹೌದು. ಅಂದ್ರೆ ಮೈಂಡ್ ಎಲ್ಲ ಫ್ರೀ ಆಗ್ಬಿಡುತ್ತೆ.
ನೆಗೆಟಿವ್ ಎನರ್ಜಿ ಎಲ್ಲ ದೂರ ಹೋಗ್ಬಿಡುತ್ತೆ. ಹೌದೌದು.
ಹ್ಮ್ ಹ್ಮ್.
ಹ್ಮ್.
ಇಲ್ಲಿಗೆ ಬಂದಾಗ ಯಾರಾದ್ರೂ ಮಾಡಿಸ್ಕೋಬೋದಾ ಈ ತರ?
ಹಾ, ಯಾರು ಬೇಕಂದ್ರೆ ಬಂದು ಬರ್ಬೋದು.
ಇದು ಉಚಿತ.